ಅಶೋಕುಮಾರ್ ರಾಯ್ ಪಿಡಬ್ಲ್ಯೂ ಮಾನ್ಯ ಸಭಾಧ್ಯಕ್ಷರೇ ಚುಕ್ಕೆ ಗುರುತಿನ ಸಂಖ್ಯೆ ಎಂಬತ್ತೆರಡನ್ನು ಲೋಕೋಪಯೋಗಿ ಇಲಾಖೆ ಮಂತ್ರಿಗಳಿಗೆ ಕೇಳ್ತಾ ಇದೆ ಸನ್ಮಾನ್ಯ ಅಧ್ಯಕ್ಷರೇ ಉತ್ತರವನ್ನ ಒದಗಿಸಲಾಗಿದೆ ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ಒಪ್ಪಿಸಿದ್ದಾರೆ ಆದರೂ ಈ ಲೋಕೋಪಯೋಗಿ ಇಲಾಖೆ ಹೆದ್ದಾರಿಯನ್ನು ಮಾಡುವಾಗ ಏನು ಭೂಸ್ವಾಧೀನ ಮಾಡ್ತಾ ಇದ್ದಾರೆ ಸುಮಾರು ಎರಡು ಸಾವಿರ ಹದಿನೇಳರಿಂದ ಹಿಂದೆ ಕೂಡ ಭೂ ಸ್ವಾಧೀನ ಮಾಡಿದ ಜಾಗಕ್ಕೆ ಇವತ್ತಿನವರೆಗೆ ಪರಿಹಾರ ಕೊಡಿಲ್ಲ ಸಭಾಧ್ಯಕ್ಷರೇ ನಾವು ಲೋಕೋಪಯೋಗಿ ಇಲಾಖೆ ಭೂ ಸ್ವಾಧೀನ ಮಾಡುವಾಗ ನಾವು ಹೋಗಿ ಅಲ್ಲಿ ಅಶೂರೆನ್ಸ್ ಕೊಟ್ಟು ಅವರಿಗೆ ಭರವಸೆಯನ್ನು ಕೊಟ್ಟು ಜಾಗ ಬಿಟ್ಟುಕೊಡ್ಲಿಕ್ಕೆ ಅವರಿಗೆ ಅವಕಾಶ ಕಲ್ಪಿಸಿಕೊಡ್ತೇವೆ ಜಾಗ ರೋಡ್ ರೋಡನ್ನು ಮಾಡ್ತಾರೆ ಇವತ್ತಿನವರೆಗೆ ಸಭಾಧ್ಯಕ್ಷರೇ ಅವರಿಗೆ ಪರಿಹಾರ ಕೊಡಲಿಲ್ಲ ನಮ್ಮ ಗ್ರಾಮದ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಹದಿಮೂರು ಜನರು ರೈತರಿಗೆ ಇವತ್ತಿನವರೆಗೆ ಅವರಿಗೆ ಸರ್ಕಾರದಿಂದ ಆದೇಶ ಆಗಿದೆ ಇವತ್ತಿನವರೆಗೆ ಹಣ ಬಿಡುಗಡೆ ಆಗಲಿಲ್ಲ ನಾನು ಮಾನ್ಯ ಸಚಿವರ ಹತ್ರ ವಿನಂತಿ ಮಾಡಿಕೊಳ್ಳೋದು ಏನು ಅನುದಾನ ಬಿಡುಗಡೆ ಆಗಿದೆ ಕೂಡಲೇ ಅದನ್ನು ಅವರಿಗೆ ರೈತರಿಗೆ ತಲುಪಿಸುವಂತ ಕೆಲಸವನ್ನು ಮಾಡಬೇಕು ಅಂತ ಸಭಾಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷ ಈಗಾಗಲೇ ಸುಮಾರು ಒಂದು ಕೋಟಿ ಮೂವತ್ತೆಂಟು ಲಕ್ಷ ಬಿಡುಗಡೆ ಮಾಡಿದ್ವಿ ಇನ್ನು ಕೊಡಬೇಕಾದ ಕೇವಲ ಮೂವತ್ತಾರು ಲಕ್ಷ ಮಾತ್ರ ಇದೆ ಅದನ್ನು ಬೇಗ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ತನ್ವಿ ಸೇಟ್ ನೆಕ್ಸ್ಟ್